ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಶಿ.
ನಾವು ಮೆಟ್ರೋದಲ್ಲಿ ಬಂದಿದೀವಿ. ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ.
ರೈತ ದೇಶದ ಬೆನ್ನೆಲುಬು, ರೈತ ಇದ್ರೆ ರಾಜ, ರೈತಾನೇ ದೇಶದ ರಾಜ. ಜೈ ಜವಾನ್ ಜೈ ಕಿಸಾನ್ ಅಂತ ಸಾಕಷ್ಟು ಮಾತುಗಳನ್ನ ಮಾತಾಡ್ತೀವಿ. ಆದರೆ ವಾಸ್ತವಕ್ಕೆ ಒಂದು ಸ್ವಲ್ಪನೂ ಮರ್ಯಾದೆ ಕೊಡೋದಿಲ್ಲ ಕಣ್ರಿ ನಾವು.
ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರಾಜಾಜಿನಗರದಲ್ಲಿ ಒಬ್ಬ ರೈತ Metro ಸ್ಟೇಷನ್ ಹತ್ತಿ Metro ಅಲ್ಲಿ ಪ್ರಯಾಣ ಮಾಡಬೇಕು ಅಂದಾಗ ಅಲ್ಲಿರೋ ಆಫೀಸರ್ ನಿರ್ಬಂಧ ಮಾಡ್ತಾರೆ.
ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ. ಡ್ರೆಸ್ ಗಲೀಜಿಲ್ಲ ಅಂದ್ರೆ ಬಿಡ್ತಿಲ್ಲ ಒಳಗೆ. ಅಲ್ಲಿ ಸರ್ ನೋಡಿ, ಅವ್ರ ರೈತರವ್ರು,
ಯಾಕೆ ಕಾರಣ? ಹಳೆ ಬಟ್ಟೆ, ಕೊಳಕು ಬಟ್ಟೆ, ತಲೆ ಮೇಲೆ ಇರೋ ಮೂಟೆ, ಇದನ್ನ Metro ಒಳಗಡೆ ಬಿಡಬಾರ್ದು ಅಂತ.
ನೀವು ಯಾರಿಗ್ ಮಾಡ್ತೀರೋ ಮಾಡಿ. ಅಲ್ಲ, ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ.
ಇದು Metro ಸ್ಟೇಷನ್ ಅಥವಾ ಪ್ರೈವೇಟ್ ವಿಜಯ್ ಮಲ್ಯ ಅವ್ರದ್ದು ಏರ್ಕ್ರಾಫ್ಟ್ಗಳ, ಪ್ರೈವೇಟ್ ಸೆಕ್ಟರ್ ಆಫ್ ಏರ್ಕ್ರಾಫ್ಟ್ಗಳಿದ್ರೆ ಒಪ್ಕೊಳ್ಳೋಣ, ಅದ್ರ ಒಳಗಡೆ ಬರಬಾರ್ದು, because it is a private property ಅಂತ.
ಅಲ್ಲ, ಬೇರೆ ಇದು VIP transport ಇದು. ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ?
ಸಾರ್ವಜನಿಕರ ಸಾರಿಗೆ Metro ಅನ್ನೋದು ಅಂದ್ರೆ ಪ್ರತಿಯೊಬ್ಬರು no caste, no creed, no class, ಇದನ್ನೆಲ್ಲವನ್ನು ತೊರೆದು ನಿಂತ್ಕೊಂಡು ಸವಾರಿ ಕೊಡಬೇಕಾಗಿರುವಂಥ ಜವಾಬ್ದಾರಿ ಜಾಗ Metro ಅಥವಾ ಎನಿ ಗೌರ್ಮೆಂಟ್ ಸಾರಿಗೆ ಸಂಸ್ಥೆ.
ಆತರ ಬೋರ್ಡ್ ಇದಂತೆ, ಗಲೀಜ್ ಬಟ್ಟೆ ಹಾಕೊಂಡ್ರೆ ಬಿಡಲ್ಲ ಅಂತ. ಎಲ್ಲಿ ತೋರ್ಸು ಅಂದೆ ಬೋರ್ಡ್. ನೋಡಿಲ್ಲ, ಹಾಕೊಂಡಿದಾರೆ ಅವರು. ನಾನ್ ಚೆನ್ನಾಗ್ ಹಾಕೊಂಡಿದ್ದೀನಿ, ನನಗೆ ಫ್ರೀ ಬಿಡ್ತಾರಾ?
ಅಂಥದ್ರಲ್ಲಿ ಕೊಳಕು ಬಟ್ಟೆ ಹಾಕಿದ್ದಾನೆ ಅಂತ ರೀಸನ್ ಹಾಕ್ಬಿಟ್ಟು ಅಡ್ಡಗಟ್ಟಿ ನಿಲ್ಸಿದ್ರಲ್ಲ, ಇದು ಆ ರೈತನಿಗಾಗಿರೋ ಅವಮಾನ.
ನಂದು ಹೆಂಗಿದ್ ನೋಡಿ, ಲಕ ಲಕ ಹೊಳಿದ್, ನನಗ್ ಬಿಡ್ತಾರಾ ಫ್ರೀಯಾಗಿ?
ಅವರು ಪಾಪ is very innocent. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಫೋಟೋ ತೆಗೆಸ್ಕೊಂತಾರೆ, ವಿಡಿಯೋ ಮಾತಾಡ್ತಾರೆ, is okay with all of it, because ಇಂಥ ಅವಮಾನಗಳು ಅನುಭವಿಸ್ಕೊಂಡು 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 ಜೀರ್ಣಿಸ್ಕೊಂಡ್ಬಿಟ್ಟಿದ್ದಾರೆ.
ಏನಾರ ಇದ್ರೆ ತೆಗೆದು ಹೊರಗ್ ಕಳ್ಸಿ, ನಾನೇನ್ ಹೇಳಲ್ಲ. ಆಗಲ್ಲ ಸರ್.
ಇದಕ್ಕಿಂತ ತುಂಬಾ ಕೆಟ್ಟ ವಿಚಾರ ಏನಂದ್ರೆ, ಒಂದು 4 ಜನ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕ್ರಿ ಬಿಡಲ್ಲ ನೀವು, ಹಳೆ ಬಟ್ಟೆಗಳು ಹಾಕೊಂಡಿದ್ರೆ ಹೊಸ ಬಟ್ಟೆ ಕೊಡಿಸ್ತೀನಿ ಕಳಿಸ್ತೀನಿ ಅಂತಂದ್ರು ಕಳ್ಸಕ್ ತಯಾರಿಲ್ಲದೆ ಇರೋ ಅಂತ ಸಿಚುವೇಶನ್ ಅಲ್ಲಿ ಉಳ್ಕೊಂಡಿದೀವಿ.
ಅಷ್ಟೊತ್ತು ನಮಗೆ ಕಾಯಕ್ಕಾಗಲ್ಲ, ನಾವು ಹೋಗ್ಬೇಕು.
ರೈತ ಅನ್ನೋನೊಬ್ಬ ಕೊಳಕ್ ಬಟ್ಟೆ ಇವ್ ಹಾಕೊಂಡಿರೋನೇ ರೈತ ಅಂತ ನಾವು ರೆಪ್ರೆಸೆಂಟ್ ಮಾಡಿ ಇಟ್ಕೊಂಡಿದ್ವಿ ಸರಿ, ಬಟ್ ಹಂಗ್ ಬಂದ್ರು ಆ ರೈತನಿಗೆ ಮರ್ಯಾದೆ ಕೊಡಲ್ಲ ಅಂದ್ರೆ ಇನ್ ಯಾವ ಸ್ಥಾನಮಾನದಲ್ಲಿ ನಾವು ಮರ್ಯಾದೆ ಕೊಡ್ತೀವಿ ಹಂಗಾದ್ರೆ?
ಆಲ್ರೆಡಿ ಬಂದ್ 15 ನಿಮಿಷ ಆಯ್ತು ಇಲ್ಲಿ. ಏನಾರ ಪ್ರಾಬ್ಲಮ್ ಇದ್ರೆ ಹೊರಗ್ ಕಳ್ಸಿ, ನಾನೇನು ಹೇಳಲ್ಲ. ಅದ್ ಹೆಂಗಿದೆ ಹೇಳಿ ರೂಲ್ಸ್, ಎಲ್ಲಿದೆ ಗಲೀಜ್ ಬಟ್ಟೆಗೆ ಬಿಡಲ್ಲ ಅಂತ?
ಸೂಟು ಬೂಟ ಹಾಕೊಂಡು ಅಥವಾ ಬೇರೆ ತರದ ಅದ್ಭುತವಾಗಿ ಕಾಸ್ಟ್ಯೂಮ್ ಹಾಕೊಂಡು ಬರೋರ್ಗೆ ಮಾತ್ರ Metro ಅಲ್ಲಿ ಪರ್ಮಿಷನ್ ಇದೆ ಅಂತ ಏನಾದ್ರು ರೂಲ್ ಏನೋ ಇದೆಯಾ?
ಹಂಗಿದ್ರೆ ಸರಿ, ನಾನ್ ಹೊಸ ಪಂಚೆ ಕುಡ್ಸಿ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ. ನಡೀರಿ. ಏ ಚಲೋ ಭಯ್ಯ, ಚಲೋ ಅಂದರ್ ಚಲೋ.
ಇಲ್ವಲ್ಲ. ದಯವಿಟ್ಟು ಬದಲಾಗಬೇಕು. ಎಸ್, Metro ಸ್ಟೇಷನ್ ಆಸ್ ಆ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿನ ಅಮಾನತು ಮಾಡಿದೆ, it's a great thing, but it talks about the equality.
ಕೌನ್ ಕ್ಯಾ ಬೋಲೇಗಾ ಕ್ಯಾ ಮೇಲೆ ಏ ಬೇಡ, ನಾನೇ ಹೇಳ್ತೀನಿ, ಕಿತ್ತೋಗಿರಿ ಅಂತ ಹೇಳ್ತೀನಿ.
Caste, creed, ಜಾಗಗಳು, ನಮ್ಮ ಯೋಗ್ಯತೆಗಳ ಬಗ್ಗೆ ಮಾತಾಡುವಂಥದ್ದು ಇದು. ಬಟ್ಟೆಗಳು ನೋಡಿ ನಿರ್ಧಾರ ಮಾಡಬೇಡಿ. ಆ ಬಟ್ಟೆಗಳ ಒಳಗಡೆ ಏನು ಯಾರಿಗೂ ಗೊತ್ತಾ, ಮೂಟೆ ಒಳಗಡೆ ಏನಿತ್ತು ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ದಯವಿಟ್ಟು ಅರ್ಥ ಮಾಡ್ಕೋಬೇಕಾಗಿರಂತ.
ಆಯೇ
Thank you. Jai Hind, Jai Jawan, Jai Kisan.
ನೈ ಆಯೇಗಾ ಮೇ ಕ್ಯೂ ಆಯಾ ನೈ ಆಯೇಗಾ ಮೇ ಕ್ಯಾ ಕ್ಯಾ ಏನ್ VIP transport ಇದು? ಪಬ್ಲಿಕ್ಕಿಗೆ ಅಂತ ಇರೋದು. ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ ಅಷ್ಟು.